ಪ್ರತಾಪ್ ಸಿಂಹ 10 ವರ್ಷ ಅಧಿಕಾರ ನಡೆಸಿದ್ದಾರೆ, ನಡೆಸಿ ಏನು ಪ್ರಯೋಜನ ಇಲ್ಲ. 10 ವರ್ಷದಲ್ಲಿ ರೈಲು ತರ್ತೀನಿ ಕೊಡಗಿಗೆ, ರೈಲು ತರ ರೈಲು ಬಿಟ್ಟಿದ್ದೇ ಬಿಟ್ಟಿದ್ದು. ಅವ್ರನ್ನ ಕಾಣಬೇಕು ಅಂತ ಹೇಳಿದ್ರೆ ಅವರು 3 ಗೇಟ್ ಪಾಸಾಗಿ ಹೋಗ್ಬೇಕಾದ್ರೆ ಅಷ್ಟೇ ಕಷ್ಟ ಇದೆ. ಈ ಸಲ ಜನ ಒಂದೇ ಒಂದು ತೀರ್ಮಾನ ಮಾಡಿದ್ದಾರೆ, ಈ ಸಲ ಕಾಂಗ್ರೆಸ್ ಅಭ್ಯರ್ಥಿನ ಗೆಲ್ಲಿಸ್ಬೇಕು ಅಂತೇಳಿ ಎಲ್ಲ ಕಡೆ ಒಂದು ತೀರ್ಮಾನ ಇದೆ.
ಹ್ಮ್ ಹ್ಮ್
ಮತ್ತು ಹೊಸ ಕ್ಯಾಂಡಿಡೇಟ್ ಸ್ವಲ್ಪ ಟಗ್ಗು ಕೊಡ್ಬೋದು, ಆದ್ರೆ ಸ್ವಲ್ಪ ಕಷ್ಟ ಅಂತೇಳಿ ನನ್ನ ಇದರಲ್ಲಿ ಕಾಣ್ತಾ ಇದೆ.
ಕಾಣ್ತಾ ಇದೆ.
ಹೌದೌದು.
ಹೌದು. ಈಗ ಯದುವೀರವರು ನಿಂತಿದ್ದಾರಲ್ಲ,
ಯದುವೀರ್ ಅವರು ಸ್ವಲ್ಪ ಈ ಸಲ ಫಸ್ಟು ಹೊಸ ಕ್ಯಾಂಡಿಡೇಟ್, ರಾಜಕೀಯ ಅನುಭವ ಇಲ್ಲ. ಎಲ್ಲಿಯೋ ಪಾಪ ಅವರ ರಾಜ ಇದರಲ್ಲಿ ಇರೋರ್ನ ತಂದುಬಿಟ್ಟು ಈಗ ಎಲೆಕ್ಷನ್ ನಿಲ್ಲಿಸಿದ್ರೆ ಅದು ಜನ ಅದಕ್ಕೆ ಮೆಚ್ಚೋದಿಲ್ಲ, ಮೆಚ್ಚೋದಿಲ್ಲ, ಮೆಚ್ಚೋದಿಲ್ಲ.
ಮೆಚ್ಚೋದಿಲ್ಲ.
ಯಾಕೆಂದರೆ ಈಗ ಇವ್ರ ಹತ್ರ ನಮ್ಮ ಲಕ್ಷ್ಮೀ ಅವ್ರ ಹತ್ರ ಹೋಗಿ ನಾವು ಮಾತಾಡ್ಬೋದು, ಯಾವ ಕ್ಯಾಂಡಿಡೇಟು ಯಾರು ಬಡವರು ಹೋಗಿ ಮಾತಾಡ್ಬೋದು,
ಲಕ್ಷ್ಮಣದ ಆರಾಮಾಗಿ ಮಾತಾಡ.
ಅವ್ರ ಹತ್ರ ಮಾತಾಡೋಕ್ಕೆ ಚಾನ್ಸೇ ಇಲ್ಲ. ಅವ್ರು ಎಲ್ಲಿ ಸಿಗ್ತಾರೆ ಅಂತ ಗೊತ್ತಿಲ್ಲ. ಅವ್ರನ್ನ ಕಾಣಬೇಕು ಅಂತ ಹೇಳಿದ್ರೆ ಅವರು 3 ಗೇಟ್ ಪಾಸಾಗಿ ಹೋಗ್ಬೇಕಾದ್ರೆ ಅಷ್ಟೇ ಕಷ್ಟ ಇದೆ.
ಹ್ಮ್ ಹ್ಮ್
ಆಯ್ತಲ್ಲ, ಜನ ಅದು ಮತ್ತೆ ತಿಳ್ಕೊಳ್ತಾ ಇದ್ದಾರೆ. ಈಗ ಜನ MLA MP candidate ಯಾರು ಆಗ್ಬೋದು ಅಂತ ಈಗ ಜನರ ಮನಸ್ಸಲ್ಲೆಲ್ಲ ತಿಳುವಳಿಕೆ ಇದೆ, ಮುಂಚಾಗಿ ಇಲ್ಲ. ಜನ ಈಗ ಬಾರಿ ತಿಳ್ಕೊಂಡಿದ್ದಾರೆ.
ಹ್ಮ್ ಹ್ಮ್
ನನ್ನ ಅಭಿಪ್ರಾಯದಲ್ಲಿ ಈ ಸಲ ಲಕ್ಷ್ಮಣ್ ಅವರಿಗೆ ಒಳ್ಳೆ ಚಾನ್ಸ್ ಇದೆ ಅಂತೇಳಿ ನನ್ನ ಅನಿಸಿಕೆ.
ಈ ಸಲ ಕೊಡಗು ಮೇಲೆ
ನಾವು ಸುಮಾರು 40 ವರ್ಷದಿಂದ ರಾಜಕೀಯದಲ್ಲಿ ಇದ್ದೇವೆ ಕಾಂಗ್ರೆಸ್ಸಲ್ಲಿ. ನಾವು ಒಂದು 25 ವರ್ಷ MLAನ ಕಳೆದುಕೊಂಡಿದ್ದ. ಈ ಸಲ ನಾವು ರಾತ್ರಿ ಹಗಲು ಎಲ್ಲ ಕಾರ್ಯಕರ್ತರು ಎಲ್ಲ ನಾಯಕರೆಲ್ಲ ಸೇರಿ ರಾತ್ರಿ ಹಗಲು ಕೆಲಸ ಮಾಡಿಬಿಟ್ಟು 2 ಕ್ಷೇತ್ರವನ್ನು ಗೆಲ್ಲಿಸಿದ್ವಿ. ಈ ಸಲ ಈ MP Lakshman ಅವ್ರನ್ನ ಗೆಲ್ಲಿಸ್ಬೇಕು ಅಂತೇಳಿ ನಮಗೆ ಆಸೆ ಇದೆ.
ಆಸೆ ಇದೆ
ನಾವು ರಾತ್ರಿ ಹಗಲು ಕಷ್ಟ ಬಂದು ಕಾರ್ಯಕರ್ತರು ನಮ್ಮ ನಾಯಕರೆಲ್ಲ ಕಷ್ಟ ಬಂದು ಗೆಲ್ಲಿಸ್ತೀವಿ ಅಂತೇಳಿ ಒಂದು ನಾವು ತಟ್ಟಿದ್ವಿ.
ಹೇಳ್ತೀರಿ.
ಈಗ ನೋಡುವ ಇನ್ನೇನಾಯ್ತದೆ.
ಈಗ ಗ್ಯಾರಂಟಿ ಯೋಜನೆಗಳನ್ನ ಜಾರಿ ಮಾಡಿದ್ದಾರೆ, ಎಷ್ಟು ಮಟ್ಟಿಗೆ ಬಡವ ಜನ ಮೇಲೆ ಹೆಲ್ಪ್ ಆಯ್ತು ಮತ್ತೆ ಇದು ಎಲೆಕ್ಷನ್ ಮೇಲೆ ಇಂಪ್ಯಾಕ್ಟ್ ಆಗ್ಬೋದಾ?
ಗ್ಯಾರಂಟಿ ಯೋಜನೆಯಲ್ಲಿ ನಾವೀಗ ಸುಮಾರು ಕಡೆ ವಿಸಿಟ್ ಕೊಡ್ತಾ ಇದ್ದೀವಿ. ಜನ ಎಲ್ಲ ಖುಷಿಯಾಗ್ಬಿಟ್ಟಿದ್ದಾರೆ. ಎಷ್ಟೋ ಜನ ತಿನ್ನಕ್ಕೆ ಇಲ್ಲ, ಮನೇಲಿ ಖರ್ಚಿಗಿಲ್ಲ, ಗ್ಯಾಸ್ ಸಿಲಿಂಡ್ರಿಗಿಲ್ಲ, ಭಾರಿ ತಾಪತ್ರಲ್ಲಿದ್ದರು. ಇವತ್ತು ಜನ ಈ 2000ದಿಂದ ಸ್ವಲ್ಪ ಖುಷಿ ಪಟ್ಟುಬಿಟ್ಟು ಜನ ಒಂದು ಕಾಂಗ್ರೆಸ್ ಮೇಲೆ ಒಳ್ಳೆ ಅಭಿಮಾನಿ ತೋರಿಸ್ತಾ ಇದ್ದಾರೆ. ಈಗ ನಾವು ಸುಮಾರು ವಾರ್ಡ್ಗಳಿಗೆ ವಿಸಿಟ್ ಕೊಟ್ಟ ನಾವು ಎಲ್ಲರ ಬಾಯಲ್ಲಿ ಈ 2000 ರೂಪಾಯಿದು ಮತ್ತು ಈ 5 ಯೋಜನೆ ಉಂಟಲ್ಲ, 5 ಯೋಜನೆ ಒಳ್ಳೆ ಈ ಎಲೆಕ್ಷನಿಗೆ ಭಾರಿ ಒಳ್ಳೇದೈತೆ ಅಂತೇಳಿ ನನ್ನ ಅನಿಸಿಕೆ.
ಅನಿಸಿಕೆ ಅಂತೀರಿ.
ಅದೇ
ಈಗ ಮೋದಿ 10 ವರ್ಷಗಳ ಆಡಳಿತ ಮಾಡಿದ್ರು, ಎಷ್ಟರ ಮಟ್ಟಿಗೆ ಹೇಳಿದ್ರು, ಏನೆಲ್ಲ ಮಾಡಿದ್ರು ಅಥವಾ ಏನ್ ಮಾಡಿದ್ದಾರೆ ಏನ್ ಮಾಡಿಲ್ಲ ಅಂತೀರಿ?
ಅಲ್ಲ, ಪ್ರಧಾನಿ ಮಂತ್ರಿ ಮೋದಿಯವರು ಖಾಲಿ ಫುಲ್ ಭರವಸೆನ ಕೊಟ್ಟಿದ್ದು ಅಷ್ಟಲ್ಲದೆ ಯಾವುದೇ ಒಂದು ಕೆಲಸ ಮಾಡಿ ಇಲ್ಲಿ ನಮ್ಮ ಭಾರತ ದೇಶದಲ್ಲಿ ತೋರಿಸಿಲ್ಲ. ಇರೋದನ್ನೆಲ್ಲ ನಾವು ನಮ್ಮ ಹಳೆ ಸರ್ಕಾರ ಕಾಂಗ್ರೆಸ್ ಆಡಳಿತ ಇರುವಾಗ ಏನು ಆಸ್ತಿ ಮಾಡಿ ಮಡಗಿದೆ, ಇಡೀ ಭಾರತ ದೇಶಕ್ಕೆ ಏನೇನು ಬೇಕೋ ಅದೆಲ್ಲ ಮಾಡಿ ಮಡಗಿದೆ. ಅದೆಲ್ಲ ಇವತ್ತು ಮೋದಿ ಸರ್ಕಾರ ಒಂದು ಎಲ್ಲ ಮಾರಾಟ ಮಾಡಿಬಿಟ್ಟು ಇವತ್ತು ಭಾರತ ದೇಶವನ್ನು ಮಾರಾಟ ಮಾಡೋಕ್ಕೆ ಒಂದು ಬಾಕಿ ಇದೆ. ಬಾಕಿ ಎಲ್ಲ ಮಾರಾಟ ಮಾಡಿ ಆಗಿದೆ, ಮಾರಾಟ ಆಗಿದೆ.
ಮಾರಾಟ ಆಗಿದೆ. ನಿಮ್ಮ ಹೆಸರು ಸರ್?
ನಾನು ಅಬ್ದುಲ್ ರಜಾಕ್, DCC member.
ಅಬ್ದುಲ್.